kudalasangama Panchamasali ಶ್ರೀಗಳ ಆರೋಗ್ಯದಲ್ಲಿ ಏರುಪೇರು. ಖಾಸಗಿ ಆಸ್ಪತ್ರೆಗೆ ದಾಖಲಾದ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ. ಬಾಗಲಕೋಟೆಯ ಖಾಸಗಿ ಆಸ್ಪತ್ರೆಯಲ್ಲಿ ಶ್ರೀಗಳಿಗೆ ಚಿಕಿತ್ಸೆಯನ್ನ ನೀಡಲಾಗಿದೆ. ಶ್ರೀಗಳ ಆರೋಗ್ಯವನ್ನ ವಿಚಾರಿಸಿದ ಮಾಜಿ ಸಚಿವ ಮುರುಗೇಶ್ ನಿರಾಣಿ. ಆರೋಗ್ಯದಲ್ಲಿ ಏರುಪೇರಾಗ್ತಾ ಇದ್ದ ಹಾಗೇನೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಅವರಿಗೆ ಟ್ರೀಟ್ಮೆಂಟ್ ಅನ್ನ ಕೂಡ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರು ಆಸ್ಪತ್ರೆಗೆ ಭೇಟಿ ಕೊಟ್ಟು ಅವರ ಆರೋಗ್ಯವನ್ನ ಖುದ್ದಾಗಿ ವಿಚಾರಿಸಿದ್ದಾರೆ.
BP sugar ಇಲ್ಲ ಸರ್. ಎಕ್ಸ್ರೇ ಮಾಡಿದ್ರೆ ಒಂದು ಟೋಟಲ್ ಜನರಲ್ ಚೆಕಪ್ ಮಾಡಿಸ್ಬೇಕು, A to Z complete. One day ತಗೋತಾರೆ ಎಲ್ಲ ಕಂಪ್ಲೀಟ್. ಅದೇ ಎಕ್ಸ್ರೇ ಮತ್ತು
ಕೂಡಲಸಂಗಮ ಶ್ರೀಗಳನ್ನ ಇಳಿಸಲು ಟ್ರಸ್ಟ್ ಚಿಂತನೆಯ ವಿಚಾರ. ಟ್ರಸ್ಟ್ ಚಿಂತನೆಗೆ ಮುರುಗೇಶ್ ನಿರಾಣಿ ಪರೋಕ್ಷ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕಾಶಪ್ಪನವರು ಸೇರಿ ಎಲ್ಲರೂ ಸಮಾಜದ ಮೇಲೆ ತರೋದಕ್ಕೆ ಸಮಾಜ ಮೇಲ್ ತರೋದಕ್ಕೆ ಶ್ರಮಿಸಿದ್ದಾರೆ. ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಇರಬೇಕು. ನಾಲ್ಕು ಗೋಡೆ ಮಧ್ಯೆ ಎಲ್ಲ ಹಿರಿಯರು ಸೇರಿ ಸರಿ ಮಾಡ್ತೇವೆ. ಇವತ್ತು ಆಗಿರುವ ಘಟನೆ ಕೆಟ್ಟ ಸಮಯ ಅಂತ ನಾನು ಹೇಳ್ತೇನೆ. ಈಗಿನ ಬೆಳವಣಿಗೆ ದೊಡ್ಡದು ಮಾಡದೆ ಯಾರದೇ ತಪ್ಪಾದ್ರೂ ತಿಳಿ ಹೇಳಿ. ಬಾಗಲಕೋಟೆಯಲ್ಲಿ ಮಾಜಿ ಸಚಿವ ಮುರುಗೇಶ್ ನಿರಾಣಿ ಈ ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ.
ಆದರೆ ದುರಾದೃಷ್ಟ ಕಳೆದ ಬಹಳಷ್ಟು ದಿವಸಗಳ ಹಿಂದೆ ಸಮಾಜದಲ್ಲಿ ಒಬ್ಬರಿಗೊಬ್ಬರು ಹೊಂದಾಣಿಕೆ ಆಗಲಾರ್ದೇ ಸಣ್ಣ ಪುಟ್ಟ ವೈಮನಸ್ಸು ಬಂದಿರುವಂಥದ್ದನ್ನು ನಾವು ನೋಡ್ಕೋತ ಬಂದಿದ್ದೀವಿ. ಅದನ್ನ ನಾವೆಲ್ಲ ಒಂದೇ ಕುಟುಂಬದ ಸದಸ್ಯರು, ಅದು ಯಾರೇ ಇರ್ಬೋದು. ಇವತ್ತಾಗಿರುವಂಥ ಘಟನೆ ಒಂದು ಕೆಟ್ಟ ಘಟನೆ ಅಂತ ಹೇಳಿ ನಮ್ಗೆ ಅನಿಸಿದರೂ ಸಹಿತ ಇವತ್ತು ಹಿರಿಯರಾಗಿರುವಂಥ ಹಿಂದೆ SR ಕಾಶ್ಯಪ್ನವರಿಂದ ಹಿಡಿದು ಹಿಂದೆ ನಮ್ಮ ಸರು, ನಂತರ ಹನುಮನಾಳ್ ಗುರುಗಳು, ನಂತರ ಬಾವಿ ಬೆಟ್ಟಪ್ಪನವರು, ಬಸವರಾಜ್ ದಿಂಡೂರವರು, ನಂತರ ಉಮಾಪತಿಯವರು, GP ಪಾಟೀಲ್ರು, ಈ ರೀತಿ ಎಲ್ಲರೂ ಅಧ್ಯಕ್ಷರಾಗಿ ತಮ್ಮ ಕೈಲಿ ಸಾಧ್ಯದಷ್ಟು ಈ ಸಮಾಜವನ್ನು ಮೇಲ್ತರಲಿಕ್ಕೆ, ಈ ಸಮಾಜವನ್ನು ಶಿಕ್ಷಣ ವಂಚಿತರಾಗಿರುವಂಥವ್ರಿಗೆ ಶಿಕ್ಷಣ ಕೊಡಿಸುವಂಥದ್ರಲ್ಲಿ ಎಲ್ಲ ಶಿಕ್ಷಣಗಳಲ್ಲಿ ಸಹಿತ ಮೇಲ್ ಬರೋದ್ರ ಸಲುವಾಗಿ ಅವ್ರು ಹಗಲಿರುವ ತಮ್ಮ ಶಕ್ತಿಗಳನ್ನು ಮಾಡಿದ್ದಾರೆ. ಆದರೆ ಇಷ್ಟೇ ನಾವು ಹೇಳುವಂಥದ್ದು, ಇವತ್ತಾಗಿರುವಂಥ ಘಟನೆಯನ್ನ ನಮ್ಮ ನಾಲ್ಕು ಗೋಡೆ ನಡುವೆನೆ ನಾವೆಲ್ಲರೂ ಒಂದೇ ಕುಟುಂಬದ ಒಂದೇ ತಾಯಿ ಮಕ್ಕಳಂತೆ ನಾವೆಲ್ಲರೂ ಮುಂದೆ ಬರುವಂಥ ದಿವಸದಲ್ಲಿ ಇರಬೇಕಾಗಿರುವುದರಿಂದ ಇವತ್ತು ಇವರೆಲ್ಲ ಹಿರಿಯರು ಸೇರಿ ಮತ್ತು ಈಗ ಆಗಿರುವಂಥ ಘಟನೆಯನ್ನ ಸಹಿತ ನಾನು ಅವ್ರು ಮಾಡಿರುವಂಥದ್ದು ಅದು ಕೆಟ್ಟ ಸಮಯ ಅಂತ ಹೇಳ್ತೀನಿ. ಅವ್ರ ಬಗ್ಗೆ ನಾನು ನೆಗೆಟಿವ್ ಏನು ಮಾತಾಡ್ಲಿಕ್ಕೆ ಹೋಗಲ್ಲ. ಇವತ್ತು ಶಾಸಕರಾಗಿ ಅವ್ರ ಒಳ್ಳೆ ಗುಣಗಳಿದ್ದಲ್ಲೇ ಅವ್ರಿಗೆ ಆಶೀರ್ವಾದ ಮಾಡಿ ಶಾಸಕರು ಮಾಡಿದ್ದಾರೆ.
ಆಮೇಲೆ ಬಸನಗೌಡರನ್ನು ಸಹಿತ ಒಂದು ಸಾಕಷ್ಟು ಈ ಸಮಾಜ ಸಲುವಾಗಿರ್ಬೋದು, ಪಕ್ಷ ಸಂಘಟನೆ ಸಲುವಾಗಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಗುರು ಹಿರೇಮಠ. ಗುರು ಹಿರೇಮಠ, ಈಗಾಗ್ಲೇನೆ ಒಂದಷ್ಟು ಸಮಸ್ಯೆಗಳಿದೆ ಅನ್ನೋದು ಎಲ್ರಿಗೂ ಗೊತ್ತಾಗಿದೆ, ಬಹಿರಂಗವಾಗಿ ಚರ್ಚೆಗಳು ಕೂಡ ಆಗ್ತಾ ಇದೆ. ಬಟ್ ಈಗ ಮುರುಗೇಶ್ ನಿರಾಣಿ ಅವರು ನಾಲ್ಕು ಗೋಡೆಗಳ ಮಧ್ಯ ಕೂತು ಬಗೆಹರಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈ ವಿಚಾರ ಯಾವಾಗ ಒಂದು ತಾರ್ಕಿಕ ಅಂತ್ಯವನ್ನ ಕಾಣುತ್ತೆ ಅಂತ ಏನೆಲ್ಲ ಚರ್ಚೆಗಳಾಗ್ತಾ ಇದೆ ಸಮುದಾಯದಲ್ಲಿ?
ನಿಜಕ್ಕೂ ನೀತಿ ಯಾಕಂತಂದ್ರೆ ಕಳೆದ ಒಂದು ವಾರದ ಹಿಂದೆ ಏನು ಮಠಕ್ಕೆ ಬೀಗ ಹಾಕುವಂತ ಕೆಲಸ ಆದ ನಂತರವೂ ಕೂಡ ಸಮುದಾಯದಲ್ಲಿ ಚರ್ಚೆ ಆಗುವಂತ ಕೆಲಸ ಆಗತ್ತೆ. ಪಂಚಮಸಾಲಿ ಪೀಠದಲ್ಲಿ ಏನೇ ಆದ್ರೂ ಕೂಡ ಮುಂದೆ ಈ ರೀತಿ ಆಗಲಾರ್ದಂಗೆ ನಾವೆಲ್ಲ ಸಮುದಾಯದವರು ಚರ್ಚೆಯನ್ನ ಮಾಡ್ತೀವಿ ಅಂತಕ್ಕಂತ ಒಂದು ಮಾತುಗಳನ್ನ ಆಡುವಂತ ಕೆಲಸವನ್ನ ಅಲ್ಲಿ ಸಮುದಾಯದ ಮುಖಂಡರು ಮಾಡ್ತಾರೆ. ಸಮುದಾಯದ ಮುಖಂಡರು ಮಾಡಿದ ನಂತರ ವಿಜಯಾನಂದ ಕಾಶಪ್ಪನವರಿಗೆ ತಿಳಿ ಹೇಳುವಂತ ಕೆಲಸವನ್ನ ಮಾಡ್ತೀವಿ ಅನ್ನುವಂತ ಜವಾಬ್ದಾರಿಗಳನ್ನ ಕೂಡ ಅಲ್ಲಿ ಸಮುದಾಯದ ಮುಖಂಡರು ಕೂಡ ಮಾಡುವಂತ ಕೆಲಸವನ್ನ ಮಾಡಿದ್ರು ಕೂಡ ನಿನ್ನೆ ಅಷ್ಟೇ ಹುಬ್ಬಳ್ಳಿಯಲ್ಲಿ ಏನು ಸಮುದಾಯದ ಒಂದು ಟ್ರಸ್ಟ್ ಮೀಟ್ ನಲ್ಲಿ ಕೂಡ ಎಲ್ಲರೂ ಕೂಡ ಚರ್ಚೆ ಮಾಡಿ ಇವು ಸ್ವಾಮೀಜಿಯವರು ಮಠಕ್ಕೆ ಬರ್ತಾ ಇಲ್ಲ ಮತ್ತು ಅವರು ಮಠದಲ್ಲಿ ಯಾವುದೇ ಚಟುವಟಿಕೆಗಳನ್ನ ಅವರು ಮಠದ ಒಂದು ಸಮುದಾಯದ ಜೊತೆಗೆ ಇರುವಂತ ಕೆಲಸವನ್ನ ಮಾಡೋದಿಲ್ಲ. ನಾವು 2019ರಲ್ಲಿ ಅವರಿಗೆ ಒಂದು ಪತ್ರವನ್ನ ಬರೆದಿದ್ದೇವೆ, ನೀವು ಆ ಪತ್ರದ ಮೂಲಕ ಒಳ್ಳೆ ನಾವು ಆ ರೀತಿ ಯಾವುದೇ ರೀತಿಯನ್ನ ಮಾಡುದಿಲ್ಲ ಅಂತಕ್ಕಂತ ಮಾಹಿತಿಯನ್ನ ಕೂಡ ಸಮುದಾಯದ ಮುಖಂಡರಿಗೆ ಮಾತನ್ನ ಕೂಡ ಸ್ವಾಮೀಜಿಯವರೇ ನೀಡಿದ್ರು ಕೂಡ ಇವತ್ತಿನವರೆಗೂ ಆ ರೀತಿ ಆಗುದಿಲ್ಲ ಅಂತಕ್ಕಂಥ ಪ್ರಶ್ನೆಯನ್ನ ಕಾಶಪ್ಪನವರು ಕೂಡ ಮಾಡಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ಏನು ಪಂಚಮಸಾಲಿ ಪೀಠದಲ್ಲಿ ಸಾಕಷ್ಟು ಮುಗಿಯದ ಮುನಿಸು ಅಂತಕ್ಕಂಥ ಪ್ರಶ್ನೆ ಇವತ್ತು ಉದ್ಭವ ಆಗಿರುವಂತದ್ದು. ಅಂದ್ರೆ ಕಳೆದ ಯಾವಾಗ 4-5 ವರ್ಷಗಳಿಂದ ಇದೇ ರೀತಿ ಏನು 2 ವರ್ಷದ ಹಿಂದೆ ಏನು ಸಮುದಾಯದ ಮುಖಂಡರು ಜೋಡೆತ್ತಿನ ರೀತಿಯಲ್ಲಿ ಒಗ್ಗಟ್ಟಿನ ಪ್ರದರ್ಶನ ಮಾಡಿದ್ರು, 2A ಮೀಸಲಾತಿಯನ್ನ ಪಡೆದೇ ಪಡಿತೀವಿ ಅಂತಕ್ಕಂಥ ಒಂದು ನಿರ್ಧಾರವನ್ನ ಜಯಮೃತ್ಯುಂಜಯ ಸ್ವಾಮೀಜಿ ಮತ್ತು ವಿಜಯಾನಂದ ಕಾಶಪ್ಪನವರು ಮತ್ತು ಬಸನಗೌಡ ಪಾಟೀಲ್ ಯತ್ನಾಳ್ ಮಾಡಿದ್ರು. ಆದ್ರೆ ಇವತ್ತಿನವರೆಗೂ ಕೂಡ ಈ ಸಮಸ್ಯೆಯ ಒಂದು ಕಾಂಗ್ರೆಸ್ ಸರ್ಕಾರ ಯಾವಾಗ ಅಧಿಕಾರಕ್ಕೆ ಬರುತ್ತೆ ಆವಾಗ ಕಾಶಪ್ಪನವರು ಹಿಂದೇಟನ್ನ ಹಾಕುವಂತ ಕೆಲಸವನ್ನ ಮಾಡ್ತಾರೆ ಅಂತಕ್ಕಂಥ ಮಾಹಿತಿಯನ್ನ ಸಮುದಾಯದ ಮುಖಂಡರೇ ಈಗ ಕಾಶಪ್ಪನವರ ವಿರುದ್ಧ ಹರಿಹಾಯ್ದುವಂತ ಕೆಲಸವನ್ನ ಮಾಡಿದ್ದಾರೆ. ಅಂದ್ರೆ ತಮ್ಮ ಏನು ಕಾಶಪ್ಪನವರು ತಮ್ಮ ಆಡಳಿತ ಏನ್ ಬಂತು, ಈಗ ವಿಜಯಾನಂದ ಕಾಶಪ್ಪನವರು ಯಾಕೆ ಹಿಂದಕ್ಕೆ ಸರಿದ್ರು ಅನ್ನುವಂತ ಪ್ರಶ್ನೆ ಅಲ್ಲಿ ಸಮುದಾಯದ ಮುಖಂಡರು ಒಂದ್ ಕಡೆ ಮಾಡ್ತಿದ್ರೆ, ಈಗ ಮುರುಗೇಶ್ ನಿರಾಣಿ ಅವರು ಭೇಟಿಯಾದಂತ ಸಂದರ್ಭದಲ್ಲಿ ಒಂದೇ ಸಮುದಾಯದ ಮುಖಂಡರು ನಾವೆಲ್ಲರೂ ಕೂಡ ಒಂದೇ ಮನೆಯಲ್ಲಿ ಕುಳಿತು ಚರ್ಚೆಯನ್ನ ಮಾಡಿ ಇದನ್ನ ಮನೆಯಲ್ಲಿ ನಾವು ಎಲ್ಲರ ಜೊತೆ ಒಂದೇ ಸಮುದಾಯದಿಂದ ಎಲ್ಲರೂ ಬಂದಿದ್ದೇವೆ, ಹೀಗಾಗಿ ಹಿರಿಯರು ತೀರ್ಮಾನ ಮಾಡಿ 3 ಪೀಠಗಳನ್ನ ಮಾಡ್ಬೇಕು, ಅದ್ರ ಜೊತೆಗೆ 5 ಪೀಠಗಳಾಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾವು ಸಮಾಜವನ್ನ ಒಗ್ಗೂಡಿಸ್ಕೊಂಡು ಹೋಗುವಂತ ಕೆಲಸವನ್ನ ಮಾಡ್ತೇವೆ. ಅಂದ್ರೆ ಒಂದೇ ಸಮುದಾಯದಲ್ಲಿ ಒಂದೇ ಮನೆಯ ಕುಟುಂಬದ ವಿಷಯ ಇರೋದ್ರಿಂದ ನಾವು ಚರ್ಚೆ ಮಾಡಿ ಬಗೆಹರಿಸಿಕೊಳ್ಳುತ್ತೀವಿ ಅಂತಕ್ಕಂತ ಮಾಹಿತಿಯನ್ನ ಇಲ್ಲಿ ಮುರುಗೇಶ್ ನಿರಾಣಿ ಅವರು ಮಾಡಿದ್ರು. ಅಂದ್ರೆ ದ್ವಂದ್ವ ನೀತಿಯಲ್ಲಿ ಈ ರೀತಿಯಾಗಿ ಯಾಕೆ ಇಂಥ ಪರಿಸ್ಥಿತಿಗೆ ಸಿಕ್ಕರು, ಇಕ್ಕಟ್ಟಿಗೆ ಯಾಕೆ ಸಿಕ್ಕರು, ಸ್ವಾಮೀಜಿಯವರು ಪ್ರತಿ ಬಾರಿಯೂ ಸ್ವಾಮೀಜಿಯವರನ್ನ ತಡೆಯುವಂತ ಕೆಲಸ ಆಗ್ತಿದೆ ಯಾಕೆ ಅನ್ನುವಂತ ಪ್ರಶ್ನೆ ಇವತ್ತು ಉದ್ಭವ ಆಗ್ತಿರುವಂತದ್ದು. ಹೀಗಾಗಿ ಎಲ್ಲಾ ಸಮುದಾಯದ ಬಾಂಧವರು ಶ್ರೀಗಳನ್ನ ಆಶೀರ್ವಾದದಲ್ಲಿ ಸಿಗ್ಲಿ ಅನ್ನುವಂತ ವಿಚಾರಕ್ಕಾಗಿ ಸಾಕಷ್ಟು ವಿಚಾರವನ್ನ ಮಾಡಿದ್ದೇವೆ. ಈ ಮುಂದೆ ಈ ರೀತಿ ಆಗ್ಲಾರ್ದ ರೀತಿಯಲ್ಲಿ ನಾವು ವಿಜಯಾನಂದ ಕಾಶಪ್ಪನವರು ಮತ್ತು ಎಲ್ಲರ ಜೊತೆ, ತಾಯಿ ಶಾಸಕರು ಮತ್ತು ಎಲ್ಲರ ಜೊತೆ ನಾವು ಭಿನ್ನಾಭಿಪ್ರಾಯ ಬರಲಾರ್ದಗೆ ಸಮಸ್ಯೆಯನ್ನ ಬಗೆಹರಿಸ್ತೀವಿ ಅನ್ನುವಂತ ಮಾತುಗಳನ್ನ ಕೂಡ ಮುರುಗೇಶ್ ನಿರಾಣಿ ಅವರು ಕೂಡ ನೀಡಿರುವಂತದ್ದು ನೀತಿ. ಒಟ್ಟಾರೆಯಾಗಿ ಪಂಚಮಸಾಲಿ ಪೀಠದಲ್ಲಿ ವಿವಾದ ಬಗೆಹರಿಯುತ್ತಾ ಅದ ಮತ್ತೆ ಮುಂದುವರಿಯುತ್ತಾ ಅನ್ನೋದನ್ನ ಕಾದು ನೋಡ್ಬೇಕಾಗಿದೆ ನೀತಿ.
Thank you Guru Hiremath ತಮ್ಮ ಡೀಟೇಲ್ಸ್ಗಾಗಿ.